ದೀರ್ಘವಾದ ಮಾತುಗಳನ್ನು ಮಾತಾಡೋದಿಲ್ಲ, ಕಾರಣ ಈಗಾಗಲೇ ಸಮಯ ದೀರ್ಘವಾಗಿರೋದ್ರಿಂದ ಸಮಯಕ್ಕೆ ತಕ್ಕಂತೆ ಮಾತನಾಡಾಗಿದೆ ಅತ್ಯುತ್ತಮ ಮಾತು. ಆದ್ದರಿಂದ ಈ ಬಾಂಧವ್ಯ ಟ್ರೋಫಿಯವರು ನನಗೆ ನೀಡಿದ ಜವಾಬ್ದಾರಿಯನ್ನು ಜವಾಬ್ದಾರಿಯುತವಾಗಿ ಒಂದೆರಡು ನಿಮಿಷದೊಳಗಾಗಿ ಪೂರ್ತಿ ಮಾಡೋದಕ್ಕೆ ಶ್ರಮಿಸ್ತೇನೆ, ಅನುಗ್ರಹಿಸಲಿ. ಬಾಂಧವ್ಯ ಟ್ರೋಫಿ ಈ ಸಮಾಜದಲ್ಲಿ ಬಾಂಧವ್ಯಗಳು ಇಲ್ಲದೆ ಇರುವಾಗ ಬಾಂಧವ್ಯಗಳನ್ನು ಮರುಜೋಡಿಸ್ಲಿಕ್ಕೋಸ್ಕರ ಕ್ರೀಡೆಯ ಮೂಲಕ ನಡೆಸ್ತಾ ಇರುವಂತಹ ಒಂದು ಅತ್ಯುತ್ತಮ ಒಂದು ಕೆಲಸ ಆಗಿದೆ ನಮ್ಮ ಬಾಂಧವ್ಯ ಟ್ರೋಫಿಯವರು ನಡೆಸ್ತಾ ಇರೋದು. ಆದ್ದರಿಂದ ಅವ್ರನ್ನ ನಾನು ನನ್ನ ಅಂತರಾಳದಿಂದ ಪ್ರೋತ್ಸಾಹಿಸ್ತಿದ್ದೀನಿ, ಅಭಿನಂದಿಸ್ತಾ ಇದ್ದೀನಿ ಪ್ರಪ್ರಥಮವಾಗಿ. ಎಸ್ಪೆಷಲಿ ನಮ್ಮ ಕಲಾಂ ಸಾಹೇಬ್ರವರು, ಅವರು ಮಾತಾಡೋಕ್ಕೆ ಬರಲ್ಲ ಅಂತ ಹೇಳಿ ಎಷ್ಟು ಹೊತ್ತು ಮಾತಾಡಿದ್ರು ಅಷ್ಟೂ ನಿಮಿಷಗಳು ಕೂಡ ಅತ್ಯಂತ ಮುಖ್ಯವಾದ ವಿಚಾರಗಳನ್ನು ಮಾತಾಡಿದ್ರು. ಅದರ ಬಗ್ಗೆ ಮತ್ತೆ ನಾ ಬೊಟ್ಟು ಮಾಡೋದಿಲ್ಲ, ಯಾಕಂತಂದ್ರೆ ಅಲ್ಲಿ ಒಂದೊಂದು ಉದ್ದೇಶಗಳಿತ್ತು. ಕ್ರೀಡೆ ಅನ್ನೋದು ಅನ್ಯ ದಾರಿಯನ್ನ ತುಳಿದೆ ಒಳ್ಳೆ ದಾರಿಲಿ ಬರ್ಲಿಕ್ಕೋಸ್ಕರ ಕ್ರೀಡೆ ಅನ್ನೋದನ್ನ ಇಲ್ಲಿ ಏರ್ಪಾಡು ಮಾಡಲಾಗ್ತಾ ಇದೆ ಅಂತ. ಅದರಿಂದ.
ಹಲೋ, ಈ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಬೇಳೂರು ಗೋಪಾಲಕೃಷ್ಣ ಅವರು ಆಗಮಿಸ್ತಾ ಇದ್ದಾರೆ. ಅಧ್ಯಕ್ಷರು ರಾಜ್ಯ ಅರಣ್ಯ ಅರಣ್ಯ ಅಭಿವೃದ್ಧಿ ನಿಗಮ ಮಂಡಳಿ ಹಾಗೂ ಜನಪ್ರಿಯ ಶಾಸಕರು ಸಾಗರ ವಿಧಾನಸಭಾ ಕ್ಷೇತ್ರ ಬೇಳೂರು ಗೋಪಾಲಕೃಷ್ಣರವರು ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಇವರಿಗೆ ಬಾಂಧವ್ಯ ಎನ್ನುವ ಸಂಸ್ಥೆಯ ಪರವಾಗಿ, ಬಾಂಧವ್ಯ ಟ್ರೋಫಿಯ ಪರವಾಗಿ ಪ್ರೀತಿಪೂರ್ವಕವಾಗಿರುವಂತಹ ಸ್ವಾಗತ ಬಯಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಬಾಂಧವ್ಯದ
ಸಾಗರದಂತೆ ನೀ ಪ್ರೀತಿಸುವ ಜನರಿರುವರು ನಿನ್ನ ಬೆನ್ನ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ರೂವಾರಿಗಳು ಕರೆತರಬೇಕು. ಅದೇ ರೀತಿಯಾಗಿ ಅಬ್ದುಲ್ ರೆಹಮಾನ್ ನ್ಯಾಷನಲ್ ಸಂಸ್ಥೆಯ ಮಾಲೀಕರು ಕೂಡ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು.
ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ.
ಅಬ್ದುಲ್ ರೆಹಮಾನ್ ತೀರ್ಥಹಳ್ಳಿ ನ್ಯಾಷನಲ್ ಗ್ರೂಪ್ಸ್ನ ಮಾಲೀಕರು ಕೂಡ, ಇವರು ಕೂಡ ವೇದಿಕೆಗೆ ಬನ್ನಿ.
ನಿನ್ನುಸಿರಿಗೆ ಉಸಿರೆ, ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸದವರು.
ಧನ್ಯವಾದಗಳು. ಇದೀಗ ಧರ್ಮಗುರುಗಳು ನಿಮ್ಮ ಮಾತನ್ನ ಮುಂದುವರಿಸಬಹುದು.
ದೀರ್ಘವಾಗುವ ಕಾರಣ ಮಾತುಗಳಿಗೆ ವಿರಾಮ ಕೋರೋಕ್ಕಿಂತ ಮುಂಚಿತವಾಗಿ ಧಾರ್ಮಿಕ ನಿಲುವಿನಲ್ಲಿ ಬಾಂಧವ್ಯಕ್ಕಿರೋ ಒಂದು ವಿಷಯವನ್ನು ಮಾತ್ರ ಇಲ್ಲಿ ನಾನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೇನೆ. ಪರಿಶುದ್ಧವಾದ ಇಸ್ಲಾಂ ಕಲಿಸತ್ತೆ, ಯಾರಾದರೂ ಒಬ್ಬ ಮನುಷ್ಯ ಮುಸಲ್ಮಾನನಾಗಿ ಬಂದಿರೋದ್ರಿಂದ ಇಲ್ಲಿ ಯಾರಾದರೂ ಒಬ್ಬ ಮನುಷ್ಯ ಜಾತೀಯತೆ ಹೆಸರಿನಲ್ಲಿ, ಕೋಮುವಾದದ ಹೆಸರಿನಲ್ಲಿ, ಭೀಕರತೆಯ ಹೆಸರಿನಲ್ಲಿ, ಯಾವುದಾದ್ರೂ ಧರ್ಮಘಾತುಕ ಕೆಲಸಗಳಿಗೋಸ್ಕರ ಧರ್ಮದ ಹೆಸರನ್ನ ಎತ್ತಿ ಯಾರಾದರೂ ಒಬ್ಬ ಮನ್ ದಆ ಅಲಲ್ ಅಸಬಿಯ ವಲೈಸ ಮಿನ್ನಾ ಮನ್ ಕಾತಲ ಅಲಲ್ ಅಸಬಿಯ ವಲೈಸ ಮಿನ್ನಾ ಮನ್ ಮಾತ ಅಲಲ್ ಅಸಬಿಯ, ಯಾರಾದರೂ ಒಬ್ಬ ಮುಸಲ್ಮಾನ ಯಾರಾದ್ರೂ ಒಬ್ಬ ಮುಸಲ್ಮಾನ ಧರ್ಮದ ಹೆಸರನ್ನ ಹೇಳಿ ಬಾ ನಾ ಒಬ್ಬನ್ನ ಹೊಡೆಯೋಣ, ಕಡಿಯೋಣ, ಬಡಿಯೋಣ ಬಡಿಯೋಣ ಅಂತ ಹೇಳಿ ಕರೆದ್ರೆ ಅವನು ನನ್ನವನಲ್ಲ ಅಂತ ಪ್ರೀತಿಯ ನಮ್ಮ ತಾಜ್ದಾರೆ ಮದೀನ ಪ್ರಭಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸ್ಕೊಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅದರ ಹೆಸರಿನಲ್ಲಿ ಕೊಂದ್ರು ಕೂಡ ಅವನು ನನ್ನವನಲ್ಲ, ಅದರ ಹೆಸರಿನಲ್ಲಿ ಕೊಲ್ಲಕ್ಕೋಸ್ಕರ ಕರೆದ್ರೂ ಕೂಡ ನನ್ನವನಲ್ಲ. ಹಾಗಿರಬೇಕಾದ್ರೆ ಇಲ್ಲಿ ಪರಿಶುದ್ಧವಾದ ಇಸ್ಲಾಂ ಕೋಮುವಾದವನ್ನ ಕಲಿಸ್ತಾ ಇಲ್ಲ, ಕೇವಲ ಶಾಂತಿಯುತವಾದ ಬಾಂಧವ್ಯವನ್ನ ಮಾತ್ರ ಇಲ್ಲಿ ಸಾಮರಸ್ಯತೆಯನ್ನು ಕಲಿಸ್ತಾ ಇದೆ. ಅದೇ ರೀತಿ ಕೊನೆಯದಾಗಿ ಒಂದು ಮಾತೇನಂತಂದ್ರೆ, ಇದೇ ಶಾಲೆಯಲ್ಲಿ ಕಲ್ತಿರೋದ್ರಿಂದ ಸಂಸ್ಕೃತ ಮಾಸ್ಟರ್ ನನಗೆ ಕಲಿಸ್ಕೊಡ್ತಾ ಇದ್ರು. ಸುಜಿತ್ ಕೂಡ ನಾವೆಲ್ಲ ಜೊತೆಗೆ ಓದ್ದವರು. ಅಯಂ ವಿಜಹ ಪರೋವೇತಿ ಗಣನಾಂ ಲಘು ಚೇತಸಾಂ ಉದಾರ ಚರಿತಾನಾಂ ತು ವಸುದೈವ ಕುಟುಂಬಕಂ. ಅವನು ನನ್ನವನು, ಇವನು ಬೇರೆಯವನು, ಅವನು ಮತ್ತೊಬ್ಬ ಇನ್ನೊಬ್ಬ ಅಂತ ಒಬ್ಬ ಸಣ್ಣ ಮನಸ್ಸಿನವನು ಯೋಚನೆ ಮಾಡ್ತಿರ್ಬೇಕಾದ್ರೆ ಯಾವ ವಿಶಾಲ ಮನುಷ್ಯನವನಿಗೆ ಇಡೀ ಜಗತ್ತೇ ಒಂದು ಪ್ರಪಂಚ ಅಂತೆ. ಹೀಗಿರಬೇಕಾದ್ರೆ ಇಲ್ಲಿ ಮುಸಲ್ಮಾನನಾದವನಾಗ್ಲಿ, ಹಿಂದೂ ಆದವನಾಗ್ಲಿ, we should live enemies. Christian ಆಗ್ಲಿ, ಯಾವ ಧರ್ಮ ಇರೋನಾಗ್ಲಿ, ಧರ್ಮ ಇಲ್ಲದೆ ಇರೋನಾಗ್ಲಿ, ಯಾವ ಧರ್ಮವೂ ಕೂಡ ಇಲ್ಲಿ ಧರ್ಮ ಧಾರ್ಮಿಕತೆಯನ್ನ ಇಲ್ಲಿ ಕಲಿಸೋದಿಲ್ಲ. ಎಲ್ಲ ಧರ್ಮದ ಮೂಲ ಶಾಂತಿ ಮಂತ್ರ ಮಾತ್ರವಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಆಯೋಜಿಸಿದವರು, ನಡೆಸ್ತಾ ಇರೋರು, ಇದಕ್ಕೋಸ್ಕರ ಎಲ್ಲ ರೀತಿಯಲ್ಲಿ ನನ್ನ ಮನ ಅಂತರಾಳದ ಶುಭವನ್ನು ಕೋರ್ತಾ ನನ್ನ ಮಾತಿಗೆ ಕಡಿವಾಣ. ಧನ್ಯವಾದಗಳು.
ಬಹಳ ಅದ್ಭುತವಾಗಿ ಮಾತನಾಡಿದಂತಹ ಶಂಶುದ್ದೀನ್ ಸಖಾಫಿ ಅವರಿಗೆ ಧನ್ಯವಾದಗಳು. ಈ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು, ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರು.